ನಮಸ್ಕಾರ ಗುರು, ಎಲ್ರು ಹೇಗಿದ್ದೀರಪ್ಪ? ನಾನಂತರೂ ಸಖತ್ತಾಗಿದ್ದೀನಿ, ನೀವು ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಿಮ್ಗೆ ಒಂದು ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಇವಾಗ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಮತ್ತು ಟೈಟಲ್ ನೋಡಿ ಅರ್ಥ ಆಗಿದೆ ಅಂತ ಅಂತ ಅನ್ಕೊಂತೀನಿ. ಆದ್ರೂ ಕೂಡ ಹೇಳ್ತೀನಿ ಕೇಳಿ. ಹೈದರಾಬಾದ್ ಸಿಟಿನಿಂದ ನೀವು ಇಪ್ಪತ್ತೈದು ಕಿಲೋಮೀಟರ್ ಹೊರಗಡೆ ಬಂದ್ರೆ ನಮ್ಗೆ ಏನ್ ಸಿಗುತ್ತೆ? ಇವಾಗ ಹಿಂದ್ಗಡೆ ತಿರುಗ್ತೀನಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನ್ ಸಿಗುತ್ತೆ ಅಂತ. ಹೈದರಾಬಾದ್ ಸಿಟಿನಿಂದ ನಾವು ಇಪ್ಪತ್ತೈದು ಕಿಲೋಮೀಟರ್ ಹೊರಗಡೆ ಬಂದ್ರೆ ನಮ್ಗೆ the world's largest Ramoji film city ಸಿಗುತ್ತೆ. ಅಂದ್ರೆ the world's biggest film city. ಇದು ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿದೆ. ಇವಾಗ ನಾನು ಹೈದರಾಬಾದ್ ನಿಂದ ಇಪ್ಪತ್ತೈದು ಕಿಲೋಮೀಟರ್ ಹೊರಗಡೆ ಬಂದ್ರೆ ಈ ramoji film city ಸಿಗುತ್ತೆ. ಇವಾಗ ಇಲ್ಲೇ ಇದೀನಿ ನಾನು. ಇವಾಗ ನಿಮಗ್ ತೋರ್ಸಕ್ಕೆ ಇಲ್ಲಿ ಹೈದರಾಬಾದ್ಗೆ ಬಂದಿದ್ದೀನಿ ರಾಮೋಜಿ ಫಿಲ್ಮ್ ಸಿಟಿಗೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಹಾಗಾದ್ರೆ ಎಂಟರ್ ಆಗೋಣ ಅಂತ ಈ ramoji film city ಒಳಗಡೆ. ಮತ್ತೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ, ಬರ್ತಾನೆ ಇರುತ್ತೆ. ಮತ್ತೆ ಬನ್ನಿ, ಹಾಗೂ ಆದ್ರೆ ಹೋಗೋಣ ಅಂತ ಒಳಗಡೆ ಬನ್ನಿ ಗುರು. ಇವಾಗ ಇಲ್ಲಿ ನಮ್ಗೆ ಎಂಟ್ರಿ ಆಗುವ ಟಿಕೆಟ್ ಕೌಂಟರ್ ಸಿಗುತ್ತೆ. ಇವಾಗ ಇಲ್ಲಿಂದ ನಾವು ಎಂಟರ್ ಆಗ್ಬೇಕು. ಮೊದಲು ನಾವು ಇಲ್ಲಿ ಬೇರೆ ಬೇರೆ ಪ್ಯಾಕೇಜಸ್ ಇರುತ್ತೆ, ಆ ಪ್ಯಾಕೇಜಸ್ ಮುಖಾಂತರ ಬೇರೆ ಬೇರೆ ಪ್ರೈಸಸ್ ಇರುತ್ತೆ. ಇಲ್ಲಿ ನಾವು ಮೊದಲು ಆ ಟಿಕೆಟ್ ನ ತಗೊಂಡು ಇಲ್ಲಿ ಎಂಟರ್ ಆಗ್ಬೇಕು. ಬನ್ನಿ ಎಂಟರ್ ಆಗೋಣ ಅಂತ ಗುರು. ಇಲ್ಲಿ ಎದುರುಗಡೆನೆ ಎಂಟ್ರೆನ್ಸ್ ಆಗೋದ್ನಾಗೆ ನಿಮ್ಗೆ ಇಲ್ಲಿ ಟಿಕೆಟ್ ಕೌಂಟರ್ ಸಿಗುತ್ತೆ. ಇಲ್ಲಿ ಹಿಂದ್ಗಡೆ ಏನ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಇದು ಬಂದ್ಬಿಟ್ಟು ಟಿಕೆಟ್ ಕೌಂಟರ್. ಇಲ್ಲಿ ಹೋಗಿ ನೀವು ಆಫ್ಲೈನ್ ಅಲ್ಲಿ ಕೂಡ ಟಿಕೆಟ್ ನ ತಗೊಳ್ಬೋದು. ನೀವೇನಾದ್ರೂ ಆನ್ಲೈನ್ ಇಂದ ಬುಕ್ ಮಾಡ್ಕೊಂಡು ಬಂದಿದ್ರೆ ಹಾಗೆ ಕೂಡ ನಡೆಯುತ್ತೆ. ಇವಾಗ ನಾನು ಆಫ್ಲೈನ್ ಅಲ್ಲಿ ಬಂದು ತಗೊಂಡಿದ್ದೀನಿ ನನ್ನ ಟಿಕೆಟ್ ನ. ನನ್ಗೆ ಚಾರ್ಜಸ್ ಬಂದ್ಬಿಟ್ಟು ಹದಿನಾಲ್ಕುನೂರ ಚಿಲ್ಲರೆ ಇದೆ. ಮತ್ತೆ ಇನ್ಕ್ಲೂಡೆಡ್ ಟ್ಯಾಕ್ಸ್ ಬಂದ್ಬಿಟ್ಟು ಹದಿನೇಳು ನೂರ ಹತ್ತು ರೂಪಾಯಿ ಆಗುತ್ತೆ. ಇವಾಗ ನಾನು ಹದಿನೇಳು ನೂರ ಹತ್ತು ರೂಪಾಯಿ ಕೊಟ್ಟು ಈ ರಾಮೋಜಿ ಫಿಲ್ಮ್ ಸಿಟಿನ ಎಂಟರ್ ಆಗ್ತಾ ಇದ್ದೀನಿ. ಮತ್ತೆ ಇವತ್ತು ಏನೇನ್ ತೋರಿಸ್ತಾರಂತ ನಿಮಗೂ ಕೂಡ ತೋರಿಸ್ತೀನಂತ. ಬನ್ನಿ ಇವಾಗ ಎಂಟರ್ ಆಗೋಣ ಅಂತ. ಇಲ್ಲಿದೆ ನೋಡಿ ಎಂಟ್ರೆನ್ಸ್. ಇವಾಗ ಎಂಟ್ರಿ ಅಂತ ಹಾಕಿದ್ದಾರೆ ಬೋರ್ಡು. ಇಲ್ಲಿಂದ ನಾವು ಎಂಟರ್ ಆಗ್ಬೇಕು ಗುರು. ಇವಾಗ ಇಲ್ಲಿಂದ ನಾವು ಟಿಕೆಟ್ ನ ತಗೊಂಡು ಇಲ್ಲಿಂದ ನಾವು ಒಳಗಡೆ ಚೆಕಪ್ ಮಾಡ್ಕೊಂಡು ಒಳಗಡೆ ಎಂಟರ್ ಆದ್ರೆ ನಮ್ಗೆ ಹಿಂದ್ಗಡೆ ಒಂದು ಬಸ್ ಸಿಗುತ್ತೆ. ಈ ಬಸ್ ನಿಂದ ನಾವು ಇನ್ನೂ ಏಳು ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಆ ರಾಮೋಜಿ ಫಿಲ್ಮ್ ಸಿಟಿನ ವಿಸಿಟ್ ಮಾಡ್ಬೋದು. ಇವಾಗ ಹಿಂದ್ಗಡೆ ಬಸ್ ನಿಂತಿದೆ ಅಲ್ವಾ, ಈ ಬಸ್ ನ ಹತ್ಕೊಂಡು ಹೋಗೋಣ ಅಂತ ಬನ್ನಿ.
Guru, finally welcome to the world's largest film city Ramoji Film City. ಇವಾಗ ಫಸ್ಟ್ ಪ್ಲೇಸ್ನ ವಿಸಿಟ್ ಮಾಡಕ್ಕಂತ ನಮಗೆ ಇಲ್ಲಿ ಆ ಬಸ್ಸು ನಮಗೆ ಬಂದು ಡ್ರಾಪ್ ಮಾಡೋಯ್ತು. ಇವಾಗ ಫಸ್ಟ್ ಪ್ಲೇಸ್ನ ನಾವು ವಿಸಿಟ್ ಮಾಡಕ್ ಹೋಗ್ತಾ ಇದೀವಿ. ನಿಮಗೂ ಕೂಡ ತೋರಿಸ್ತೀನಿ ಅಂತ ಬನ್ನಿ. ಇಲ್ಲಿ ನೋಡಿ, ಇವಾಗ ಯಾವ ಪ್ಲೇಸ್ನಲ್ಲಿ ಬಂದು ಬಿಟ್ಟಿದ್ದಾರೆ ನನಗಂತೂ ಗೊತ್ತಿಲ್ಲ. ಇವಾಗ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ ಏನಿದೆ ಅಂತ. ಬನ್ನಿ, ಇವಾಗ ನಮ್ಮ ಜೊತೆ ಬಂದವರು ಅಲ್ಲೆಲ್ಲ ಒಳಗಡೆ ಹೋಗಿದ್ದಾರೆ. ಇವಾಗ ನಾನು ಕೂಡ ಹೋಗ್ತೀನಂತ, ಏನಿದೆ ಅಂತ ನೋಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಇವಾಗ ಯಾವ್ದೋ ಶೋ ತೋರಿಸ್ತಾರಂತ ಹೇಳಿದ್ದಾರೆ. ಇವಾಗ ಆಲ್ರೆಡಿ ನನ್ನ ಜೊತೆ ಬಂದವರೆಲ್ಲ ಹೋಗಿದ್ದಾರೆ. ನಾವು ವಿಡಿಯೋ ಮಾಡ್ಕೊಂಡು ಅಲ್ಲೇ ನಿಂತಿದ್ದೀನಿ. ಇವಾಗ ಒಳಗಡೆ ಹೋಗೋಣ ಅಂತ ಬನ್ನಿ. ಇವಾಗ ಆಲ್ರೆಡಿ ಅನೌನ್ಸ್ ಮಾಡ್ತಾ ಇದ್ದಾರೆ ನೋಡಿ, ಎಲ್ಲಿ ಬಂದಿದೀವಿ ಅಂತ ನಾವು. ಇವಾಗ ನನ್ನ ಹಿಂದೆ ಇದೆ ನೋಡಿ, ಏನಂತ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಆಕ್ಚುಲಿ ಇದೇನಂತ ನನಗೆ ಕೂಡ ಗೊತ್ತಿಲ್ಲ. ಇಲ್ಲಿ ಈ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಎಷ್ಟು ಫಿಲಂ ಶೂಟ್ ಆಗಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಒಂದಲ್ಲ ಎರಡಲ್ಲ ಮೂರು ಸಾವಿರ ಮುನ್ನೂರ ಫಿಲಮ್ ಅನ್ನು ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಶೂಟ್ ಮಾಡಿದ್ದಾರೆ. ನೋಡಿ ನೋಡಿ ಲೆಕ್ಕ ಹಾಕಿ. ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಒಂದಲ್ಲ ಎರಡಲ್ಲ ಹತ್ತಲ್ಲ ಇಪ್ಪತ್ತಲ್ಲ ಮೂರು ಸಾವಿರ ಮುನ್ನೂರು ಫಿಲಮ್ ಅಂದ್ರೆ ಏನು ಚಿಕ್ಕ ಮಾತಲ್ಲ, ತುಂಬಾ ದೊಡ್ಡ ಮಾತೆ. ಹೇಳ್ಬೇಕಂದ್ರೆ ಇದೇನು ಈ ರಾಮೋಜಿ ಫಿಲ್ಮ್ ಸಿಟಿ ಏನು ಚಿಕ್ಕದಲ್ಲ, ತುಂಬಾ ದೊಡ್ಡದಂದ್ರೆ ತುಂಬಾ ದೊಡ್ಡದಿದೆ. ಈ ರಾಮೋಜಿ ಫಿಲ್ಮ್ ಸಿಟಿ ಬಂದ್ಬಿಟ್ಟು ಏನು ಒಂದ್ ಎಕರೆ ಎರಡ್ ಎಕರೆದಲ್ಲಿ ಮಾಡಿದ್ರ ಅಂತ ನೀವು ಅನ್ಕೊಂತಿರ್ಬೋದು. ಇಲ್ಲ, ಆ ತರ ತಪ್ಪು ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಈ ರಾಮೋಜಿ ಫಿಲ್ಮ್ ಸಿಟಿ ಎಷ್ಟು ಎಕರೆನಿಂದ ಮಾಡಿದಾರೆ ಅಂತ ಯೋಚನೆ ಮಾಡಿ. ಹತ್ತು ಎಕರೆ ಇಪ್ಪತ್ತು ಎಕರೆ ಅಲ್ವೇ ಅಲ್ಲ. ಈ ರಾಮೋಜಿ ಫಿಲ್ಮ್ ಸಿಟಿ ಬಂದ್ಬಿಟ್ಟು ಸುಮಾರು ಎರಡು ಸಾವಿರ ಎಕರೆಯನ್ನು ಯೂಸ್ ಮಾಡಿ ಈ ರಾಮೋಜಿ ಫಿಲಂ ಸಿಟಿ ಮಾಡಿದ್ದಾರೆ. ಅದರ ಸಲುವಾಗಿ ಈ ಫಿಲಂ ಸಿಟಿಯನ್ನು ವರ್ಲ್ಡ್ಸ್ ಲಾರ್ಜೆಸ್ಟ್ ಫಿಲಂ ಸಿಟಿ ಎಂದು ಕರೆಯುತ್ತಾರೆ. ಇವಾಗ ಎಂಟರ್ ಆಗೋಣ ಅಂತ ಬನ್ನಿ. ಇವಾಗ ಫಸ್ಟ್ ಪ್ಲೇಸ್ಗೆ ಕರ್ಕೊಂಡ್ ಬಂದಿದ್ದಾರೆ ನೋಡಿ. ಇವಾಗ ಕರ್ಕೊಂಬರೋದೇನು, ಅಲ್ಲಿ ಬಸ್ನಿಂದ ನಿಮಗೆ ಡ್ರಾಪ್ ಮಾಡ್ತಾರೆ, ನೀವೇ ಇಲ್ಲಿ ಸುತ್ತಾಡ್ಕೋಬಹುದು ಎಷ್ಟು ಬೇಕು ಅಷ್ಟು. ಇವಾಗ ಇದು ಓಪನಿಂಗ್ ಟೈಮ್ ಬಂದ್ಬಿಟ್ಟು ನೈನ್ ಎ ಎಮ್ಗೆ ಇರುತ್ತೆ, ಮತ್ತೆ ಸಂಜೆ ಐದೂವರೆವರೆಗೂ ಇರುತ್ತೆ. ನೀವು ಒಂಬತ್ತು ಗಂಟೆಗೆ ಬಂದ್ರೆ ಐದೂವರೆ ಒಳಗೆ ಕೂಡ ನೀವು ಎಷ್ಟು ಬೇಕಾದರೂ ತಿರುಗಾಡ್ಬೋದು ಈ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ.
करते हुए मुझे अगर प्राण भी त्यागना पड़े तो संकोच नहीं करूंगा।
ಗುರು, ಇವಾಗ ತಾನೇ ಅಲ್ಲಿ ಒಂದು ಶೂಟ್ ಇತ್ತು. ಅಂದ್ರೆ ಇವಾಗ ನಾಟಕ, ಡ್ಯಾನ್ಸು ಮತ್ತೆ ಸಾಂಗ್ಸ್ ಇತ್ತು. ಬಾಹುಬಲಿದು ವಿಡಿಯೋ ಕೂಡ ಪ್ಲೇ ಮಾಡಿದ್ರು, ಅವರೇ ಡ್ಯಾನ್ಸ್ ಮಾಡಿ ತೋರಿಸಿದ್ರು. ಇವಾಗ ಅಲ್ಲಿಂದ ನಮ್ಗೆ ಬಾಹುಬಲಿ ಸೈಡ್ಗೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಸ್ಟುಡಿಯೋ ಟೂರ್ಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ಹೋಗ್ಬೇಕು. ನಮ್ಮ ಹಿಂದೆ already red Ramoji film city bus ನಿಂತಿದೆ. ಇದರ ಒಳಗಡೆ ಹೋಗ್ಬೇಕು. ಹೋಗೋಣ ಅಂತ ಬನ್ನಿ. ಸೀಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಚೆಕ್ ಮಾಡೋಣ ಬನ್ನಿ.
तो बेटा राइट साइड, आपके राइट साइड में देखिए, Singham return Goa police station आता माझी सडकली।
ಗುರು, ಇವಾಗ ಅಲ್ಲಿಂದ ನಾವು ಮತ್ತೆ ಬೇರೆ ಪ್ಲೇಸ್ಗೆ ಬಂದಿದೀವಿ. ಇವಾಗ ಬಸ್ ನಂತ ಈಗ ಬಸ್ ಹೋಗ್ತಾ ಇದೆ ಅಲ್ವಾ. ಇವಾಗ ನೀವು ಗೈಡ್ ನ ಕೇಳಿಸ್ಕೊಂಡಿದ್ದೀರ ಅಂತ ಅನ್ಕೊಂತೀನಿ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ಹಾಕಿದೀನಿ. ಯಾಕಪ್ಪ ಅಂದ್ರೆ ಅವ್ರು ಬಂದ್ಬಿಟ್ಟು ಹಿಂದಿಯಲ್ಲಿ ಹೇಳ್ತಾ ಇದ್ರು, ನಿಮ್ಗೆ ಹಿಂದಿ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ವಾಯ್ಸ್ ಓವರ್ ಮಾಡಿ ಹೇಳ್ತೀನಿ ಅಂತ. ಇವಾಗ ಏನಪ್ಪಾ ಅಂದ್ರೆ ಇವಾಗ ನೆಕ್ಸ್ಟ್ ಪ್ಲೇಸ್ ನಲ್ಲಿ ಎಲ್ಲಿ ಬಂದಿದೀವಪ್ಪ ಅಂದ್ರೆ ನಾವು the story of Bhagavad Gita ಅಂತ ಇದೆ. ಇವಾಗ ನಾವು ಇಲ್ಲಿ ಎಂಟರ್ ಆಗ್ಬೇಕು. ಹೋಗೋಣ ಅಂತ ಬನ್ನಿ. ಇದ್ರೊಳಗೆ ಏನಿದೆ ಅಂತ ನೋಡೋಣ, ನಿಮಗ್ ಕೂಡ ತೋರಿಸ್ತೀನಿ ಅಂತ ಬನ್ನಿ. ಗುರು, ಇವಾಗ ನಾವು ಎಂಟರ್ ಆಗಿದ್ದೀವಿ the story of Bhagavad Gita. Bhagavad Gita ಹೇಗಾಗಿದೆ ಅಂತ ಇದರಲ್ಲಿ ಮೂರ್ತಿಗಳಂತ ಹೇಳಿದ್ದಾರೆ. ಇವಾಗ ಈ ವಿಡಿಯೋ ಬಂದ್ಬಿಟ್ಟು ಪಾರ್ಟ್ ಒನ್ ಮತ್ತೆ ಪಾರ್ಟ್ ಟೂ ಕೂಡ ಹಾಕ್ಬೋದು. ಮತ್ತೆ ಪಾರ್ಟ್ ಒನ್ ಪಾರ್ಟ್ ಟೂ ಕೂಡ ಇತ್ತಂದ್ರೆ ಎರಡು ವಿಡಿಯೋ ಮಿಸ್ ಮಾಡ್ಕೋಬೇಡಿ, ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಇವಾಗ ಒಳಗಡೆ ಹೋಗೋಣ ಅಂತ ಬನ್ನಿ. ಇವಾಗ ಎಂಟ್ರೆನ್ಸ್ ಆಗ್ತಾ ಇದೀವಿ. ಇವಾಗ ನಿಮ್ಗೆ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು ಹಲವಾರು ತರದ ಮೂರ್ತಿಗಳು, ಕೃಷ್ಣಂದು, ಬ್ರಹ್ಮಂದು. ಗುರು, ಇವಾಗ ನೀವು ನೋಡಿದಿರ ಅಂತ ಅನ್ಕೊಂತೀನಿ the story of Bhagavad Gita. ಇವಾಗ ಇಲ್ಲಿಂದ ಒಳಗಡೆ ಹೋಗಿ ಆಯ್ತು. ಇವಾಗ ಹೊರಗಡೆ ಹೋಗ್ಬೇಕು. ರೈಲ್ವೆ ಸ್ಟೇಷನ್ ನ ತೋರಿಸ್ತೀನಿ ಅಂತ ನಿಮ್ಗೆ. ಇವಾಗ ನೀವು ಹಲವಾರು ಫಿಲಂ ನಲ್ಲಿ ನೋಡಿರ್ತೀರ ರೈಲ್ವೆ ಸ್ಟೇಷನ್. ಅದು ಫಿಲ್ಮ್ ಶೂಟ್ ಮಾಡೋ ಹೊತ್ನಿಗೆ ಅದೆಲ್ಲ ನಿಜವಾಗಿರಲ್ಲ, ಅದೆಲ್ಲ ಫೇಕ್ ಇರುತ್ತೆ. ಅದು ಹೇಗೆ ತರ ಇರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ ಅಂತ ಬನ್ನಿ. ಗುರು, welcome to Nellore railway station. ಇದು ನಿರು ನಿಜವಾದ ರೈಲ್ವೆ ಸ್ಟೇಷನ್ ಅಲ್ಲ ಇದು. ನೀವು ಹಲವಾರು ಫಿಲ್ಮ್ ಅಲ್ಲಿ ನೋಡಿರ್ತೀರ, ರೈಲ್ವೆ ಸ್ಟೇಷನ್ ಅಲ್ಲಿ ಒಂದೊಂದು ಫೇಕ್ ಶೂಟ್ ಕೂಡ ಮಾಡಿರ್ತಾರೆ. ಅದೇ ಫೇಕ್ ಶೂಟ್ ಅಂದ್ರೆ ಅದು ಬಂದ್ಬಿಟ್ಟು ಫೇಕ್ ಟ್ರೈನ್ ಇದೆ. ಇವಾಗ ಹಿಂದ್ಗಡೆ ನೋಡಿ ನಿಮಗೆ ಕಾಣಿಸುತ್ತೆ.
ಇದು ಯಾವುದೇ ತರದ ರಿಯಲ್ ಟ್ರೈನ್ ಅಲ್ಲ, ಮುಂದ್ಗಡೆ ಹೋಗೋದಿಲ್ಲ. ಇದು only for shoot, film shoot ಸಲುವಾಗಿ ಯೂಸ್ ಮಾಡ್ತಾರೆ. ಇದು ಹಿಂದೂ ಕರ್ನಾಟಕ.
ನಮ್ದು ಕರ್ನಾಟಕ. ಹಾ, ನಾವು ಹೊಸಪೇಟೆಯಿಂದ ಬಂದಿದ್ದೀವಿ.
ಇವಾಗ ಕನ್ನಡಿಗರು ಸಿಕ್ಕಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಬಾಳ ವೇಟ್ ಮಾಡಕತ್ತೀವಿ. ರೈಲ್ವೆ ಸ್ಟೇಷನ್ ಇಂದ ಬಂದೈತಿ ಇದು ಹೋಗೋ.
ಗುರು, ಈ ಹೈದರಾಬಾದ್ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಮ್ಮ ಕನ್ನಡಿಗರು ಸಿಕ್ಕಿದ್ದಾರೆ, ಅವ್ರನ್ನ ಕೂಡ ನಾವು ಮಾತಾಡ್ತಾರಂತ ಕೇಳಿ.
ಫ್ರೆಂಡ್ಸ್ ಕನ್ನಡಕ್ಕೆ ತುಂಬಾ ಧನ್ಯವಾದಗಳು. ಅದೇ ರೀತಿಯಾಗಿ ಯಾದಗಿರಿಯಿಂದ ನಮ್ಮ ಯೂಟ್ಯೂಬರ್ ಬಂದಿದ್ದಾರೆ. ನಾವು ಈಗ ಪ್ರಯಾಗರಾಜ್ ಕುಂಭಮೇಳಕ್ಕೆ ಹೋಗಿ ದರ್ಶನ ಪಡೆದು ಮತ್ತು ಕಾಶಿ ವಿಶ್ವನಾಥನ ದರ್ಶನ ಪಡೆದು, ಅಯೋಧ್ಯೆ ರಾಮ ಮಂದಿರ ದರ್ಶನ ಪಡೆದು, ಇಲ್ಲಿ ಹೈದರಾಬಾದ್ಗೆ ರಾಮೋಜಿ ಫಿಲ್ಮ್ ಸಿಟಿಯನ್ನು ನೋಡಕ್ ಬಂದಿದ್ವಿ. ಬಹಳ ಚೆನ್ನಾಗಿದೆ. ಮುಂದ ನೀವು ಎಲ್ಲ ಫ್ಯಾಮಿಲಿ ಸಮೇತ ಕರ್ಕೊಂಡ್ ಬಂದು ನೋಡ್ಬೇಕಾಗಿರತಕ್ಕಂತ ಸ್ಥಳ. ಅದೇ ರೀತಿಯಾಗಿ ನಮ್ಮ ಯೂಟ್ಯೂಬರ್ ಆ ಬೆಳೆಸ್ರಿ, ನಮ್ಮ ಕನ್ನಡಿಗನ ಕರ್ನಾಟಕದವ್ರು ಬೆಳೆಸ್ರಿ. ಇನ್ನೊಬ್ಬರು ಮಾತಾಡ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಜೈ ಶ್ರೀರಾಮ್.
ಜೈ Shriram. Thank you, thank you. ಬನ್ರಿ, ಎಂಟರ್ ಆಗೋಣ ಫೇಕ್ ರೈಲ್ವೆ ಸ್ಟೇಷನ್ ಒಳಗಡೆ, ಫೇಕ್ ರೈಲ್ವೆ ಬೋಗಿ ಒಳಗೆ. ನೋಡಿ, ಎಲ್ಲ ಖಾಲಿ ಖಾಲಿ ಇದೆ. ಇವಾಗ ಇಲ್ಲೇ ಹಲವಾರು ಫಿಲ್ಮ್ ಶೂಟ್ ಮಾಡಿದ್ದಾರೆ. ಇವಾಗ ಏನಪ್ಪಾ ಅಂದ್ರೆ ನಮ್ಮ ಕನ್ನಡಿಗರು ಕೂಡ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸಿ ತುಂಬಾ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಇಲ್ಲಿ ಬಹಳ ತೆಲುಗು ಮಾತಾಡ್ತಾರೆ ಮತ್ತೆ ಹಿಂದಿ ಮಾತಾಡ್ತಾರೆ. ಆಕ್ಚುಲಿ ನನಗೆ ಹೇಳ್ಬೇಕಂದ್ರೆ ತೆಲುಗು ಸ್ವಲ್ಪ ಸ್ವಲ್ಪ ಬರುತ್ತೆ, ಅಷ್ಟೊಂದು ಬರೋದಿಲ್ಲ. ಓನ್ಲಿ ಅರ್ಥ ಆಗುತ್ತೆ ತೆಲುಗು. ಹಿಂದಿ ಬರುತ್ತೆ, ಹಿಂದಿನಲ್ಲಿ ಸ್ವಲ್ಪ ಜನ ಮಾತಾಡ್ತಾರೆ, ಸ್ವಲ್ಪ ಜನ ಮಾತಾಡೋದಿಲ್ಲ. ಏನ್ ಮಾಡ್ತೀರಾ, ಇವಾಗ ನೆಕ್ಸ್ಟ್ ಬೋಗಿಗೆ ಎಂಟರ್ ಆಗ್ಬೇಕಂದ್ರೆ ನೆಕ್ಸ್ಟ್ ಬೋಗಿ ಕ್ಲೋಸ್ ಆಗಿದೆ. ಇವಾಗ ಮತ್ತೆ ಕೆಳಗಡೆ ಇಳಿದು ಇನ್ನೊಂದು ನೆಕ್ಸ್ಟ್ ಬೋಗಿಗೆ ಹೋಗೋಣ ಅಂತ ಬನ್ನಿ. ಸ್ಲಿಪ್ಪರ್ ಕ್ಲಾಸ್ ನಲ್ಲಿ ಬಂದಿದೀವಿ ಇವಾಗ, ಬಿ ಒನ್ ಅಂತ ಹೋಗೋಣ ಅಂತ ಬನ್ನಿ ಒಳಗಡೆ. ಈ ಸ್ಲಿಪ್ಪರ್ ಕ್ಲಾಸ್ ಎಲ್ಲ ಬಿ ಒನ್ ಬಂದ್ಬಿಟ್ಟು ಎ ಸಿ ರೂಮ್ ಅನ್ಸುತ್ತೆ, ನೋಡ್ಕೊಳ್ಳಿ. ನನಗೂ ಅಷ್ಟು ಐಡಿಯಾ ಇಲ್ಲ, ನಾನು ಬಹಳ ಎ ಸಿ ಬೋಗಿನಲ್ಲಿ ಟ್ರಾವೆಲ್ ಮಾಡಿಲ್ಲ, ಅದ್ರ ಸಲುವಾಗಿ ತಪ್ಪಿತ್ತಂದ್ರೆ ಕ್ಷಮಿಸಿ. ನೋಡಿ, ಈ ತರ ಇದೆ ಈ ರಾಮೋಜಿ ಫಿಲ್ಮ್ ಸಿಟಿನಲ್ಲಿರುವ ಫೇಕ್ ಟ್ರೈನ್. ಈ ಟ್ರೈನ್ಗೆ ನೀವು ಯೋಚನೆ ಮಾಡಬಹುದು, ಇದಕ್ಕೆ ರಿಯಲ್ ಟೈರ್ ಇರೋದಿಲ್ಲ, ಇದು ಬಂದ್ಬಿಟ್ಟು ಗಾಡಿ ಟೈರ್ ಹಾಕಿರ್ತಾರೆ. ತೋರಿಸ್ತೀನಿ ನೋಡಿ ಕೆಳಗಿಳಿದು. ಸ್ವಲ್ಪ ಲೇಟ್ ಆಯ್ತು, ಅದ್ರ ಸಲುವಾಗಿ ನಮ್ಮ ಬಸ್ ಹೊರಟೋಯ್ತು. ಏನ್ ಮಾಡೋದು, ಇಲ್ಲೇ ಕುಂದ್ರೋದ? ಇಲ್ಲ, ನೆಕ್ಸ್ಟ್ ಬಸ್ ಬರುತ್ತೆ, ಅದಕ್ಕೆ ವೇಟ್ ಮಾಡಿ ನೆಕ್ಸ್ಟ್ ಪ್ಲೇಸ್ಗೆ ತೋರಿಸ್ಬೇಕು ನಿಮಗೆ. ನಾನು ಕೂಡ ನೋಡ್ಬೇಕು, ನಿಮಗೆ ಕೂಡ ತೋರಿಸ್ಬೇಕಂತ ಈ ರಾಮೋಜಿ ಫಿಲ್ಮ್ ಸಿಟಿಗೆ ಬಂದಿದ್ದೀನಿ. ಸ್ವಲ್ಪ ಸಪೋರ್ಟ್ ಮಾಡಿರಿ, ಒಳ್ಳೆ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ಬೆಳೆಸ್ರಿ, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಪ್ಪ ಅಂದರೆ ನೀವೇನಾದರೂ ಸಪೋರ್ಟ್ ಮಾಡಿರಿ, ಇನ್ನೂ ಒಳ್ಳೆ ಒಳ್ಳೆ ಜಾಗ ತೋರಿಸ್ತೀನಂತ.
ಗುರು. ಇವಾಗ ನಮ್ಗೆ ನೆಕ್ಸ್ಟ್ ಪ್ಲೇಸ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ರಪ್ಪ ಅಂದ್ರೆ ನೋಡಿ,
ಎರಡೇನ ಸಂತೋಷ ತಗುಬೇಡ.
ಮಟ್ಕ ಅಂತ. ಇವಾಗ ನಮ್ ಕನ್ನಡ ಭಾಷೆಯಲ್ಲಿ ಮಟ್ಕ ಅಂತಂದ್ರೆ ಮಟ್ಕ ಅಂತ ಅಂದ್ರೆ ಅದೊಂದು ಜೂಜು ಆಟ.
ಫಸ್ಟ್
ಈ ಜೂಜು ಆಟದ ಅಂದ್ರೆ ಇದೇನೇ ಇದೆ ಒಳಗಂದ್ರೆ ನಂಗಂದ್ರೂ ಗೊತ್ತಿಲ್ಲ. ಇವಾಗ ಮೊದ್ಲು ಎಂಟ್ರೆನ್ಸ್ ಆಗೋಣ ಅಂತ ಬನ್ನಿ, ಅಂದ್ರೆ ಗೊತ್ತಾಗತ್ತೆ ಇದರ ಅಸಲಿ ಸತ್ಯ. ನೋಡೋಣ ಅಂತ ನಿಮಗ್ ಕೂಡ ನಾನು ತೋರಿಸ್ತೀನಂತ, ನೀವು ನೋಡಿ ಎಂಜಾಯ್ ಮಾಡಿ. ಹಾಯ್ ಹಾಯ್. ಇವಾಗ ಎಂಟ್ರೆನ್ಸ್ ಆಗೋಣ ಅಂತ ಒಳಗಡೆ, ಈ ಮಠದ ಒಳಗಡೆ ನೋಡೋಣ ಹೇಗಿದೆ ಅಂತ. ಗುರು ಫೈನಲಿ welcome to matka. ಗುರು ಆ ಮಟ್ಕದಲ್ಲಿ ಅಂತೂ ಏನೂ ಇರಲಿಲ್ಲ, ಅದೊಂದು ಸ್ಟೇಜ್ ಇತ್ತು. ಮತ್ತೆ ಅದು ಬಂದ್ಬಿಟ್ಟು ವಿಡಿಯೋ ಸಾಂಗ್ ಕ್ರಿಯೇಟ್ ಮಾಡಿದ್ದಾರೆ ಆ ಮಟ್ಕ ಎಂಬ ಪ್ಲೇಸು. ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದೀವಿ. ಬಸ್ ಆಲ್ರೆಡಿ ಕಾಯ್ತಾ ಇದೆ. ಓಡು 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 ಓಡ್ರು ಓಡ್ರು. ಗುರು ಇವಾಗ ಸಮ್ ಟೈಪ್ ಆಫ್ ಗೇಮ್ಸ್ಗೆ ಆಟ ಆಡ್ಲಕ್ಕಂತ ಕರ್ಕೊಂಡ್ ಬಂದಿದ್ದಾರೆ. ಇದು ಬಂದ್ಬಿಟ್ಟು ಚಾರ್ಜಬಲ್ ಇದೆ. ಮತ್ತೆ ಇಲ್ಲಿ ನಾಲ್ಕು ಗೇಮ್ಸ್ ಕಾಂಪ್ಲಿಮೆಂಟ್ರಿ ಅಂತ ಕೊಡ್ತಾರೆ. ಆ ನಾಲ್ಕು ಗೇಮ್ಸ್ ನ ನಾನು ಆಡ್ತೀನಂತ ನೋಡೋಣ ಅಂತ. ಅವು ಯಾವ್ಯಾವ ಕಾಂಪ್ಲಿಮೆಂಟ್ರಿನಲ್ಲಿ ಗೇಮ್ಸ್ ಬರ್ತವೆ ಅವೆಲ್ಲ ಮೊದಲು ನೋಡೋಣ. ಅದೇನಾದ್ರೂ ನಂಗೇನೋ ಸೂಟೇಬಲ್ ಆಗಿತ್ತಂದ್ರೆ ಆಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಇದು ಬಂದ್ಬಿಟ್ಟು ಏಷ್ಯಾಸ್ ಫೈನೆಸ್ಟ್ ಅಡ್ವೆಂಚರ್ ಲ್ಯಾಂಡ್ ಅಂತ ನೋಡ್ಕೊಳ್ಳಿ.
ಕಾಂಪ್ಲಿಮೆಂಟರಿ ಪೇಮೆಂಟ್ ಫಸ್ಟ್ ಡಿಸ್ಕ್ಲೈಮರ್.
ಇಲ್ಲಿವೆ ನೋಡಿ ಆ ಕಾಂಪ್ಲಿಮೆಂಟರಿಗೆ ಬರುವ ಆಕ್ಟಿವಿಟೀಸು. ಮತ್ತೆ ಚಾರ್ಜಬಲ್ ಅಂದ್ರೆ ಅಲ್ಲಿವೆ. ನೀವು ಅಲ್ಲಿ ಸ್ಕ್ಯಾನ್ ಮಾಡಿ ಡಿಸ್ಕ್ಲೈಮರ್ನ ಫಾರ್ಮ್ ತುಂಬಿ ನೀವು ಈ ಆಕ್ಟಿವಿಟೀಸ್ನ ಮಾಡ್ಬೋದು. ನೋಡ್ಕೊಳ್ಳಿ, ಇಲ್ಲಿ ಇರೋದು ಫ್ರೀ, ಅಲ್ಲಿರೋದು ಬಂದ್ಬಿಟ್ಟು ಚಾರ್ಜಬಲ್ ಇದೆ, ನೋಡ್ಕೊಳ್ಳಿ. ಎಲ್ಲಿದೆ ನೋಡಿ ಆ ಕಾಂಪ್ಲಿಮೆಂಟರಿನಲ್ಲಿ ಬರೋದು ಚಿಕ್ಕ ಮಕ್ಕಳಿಗೆ ಗುರು. ಇವೆಲ್ಲ ಕಾಂಪ್ಲಿಮೆಂಟರಿನಲ್ಲಿ ಎದಕ್ ಕೊಟ್ಟಿದೆ ಅಂದ್ರೆ ಜನಕ್ಕೆ ಅಟ್ರಾಕ್ಷನ್ ಮಾಡ್ಕೊಂಡು ಈ ಪ್ಲೇಸ್ಗೆ ಕರ್ಕೊಂಡ್ ಬರಕ್ಕೆ ಈ ತರ ಐಡಿಯಾ ಮಾಡಿ ಇವರು ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ನಿಮ್ಗೆ ಇಲ್ಲಿ ಹಲವಾರು ತರದ ನಾಲ್ಕು ಗೇಮ್ಸ್ ಇದೆ. ನೀವು ಕಾಂಪ್ಲಿಮೆಂಟರಿಗೆ ಅಂತ ನೀವು ಆಡ್ಬೋದು ಅಂತ ನೀವು ಇಲ್ಲಿ ಕೊಟ್ಟಿರ್ತಾರೆ. ನಾವು ದೊಡ್ಡವರು ಆಡೋದು ಅಂತ ಪರಿ ಏನಿಲ್ಲ, ನೀವು ಆಡೋನು ಆಡ್ಬೋದು, ಆ ತರ ಏನು ಇದೆಯಲ್ಲ. ಇವಾಗ ನೋಡೋಣ ಬನ್ನಿ ಯಾವ ತರ ಇದೆ ಅಂತ. ಆಡ್ತಾ ಇದಾರೆ ನೋಡಿ ಆಟನ. ಬಿಲ್ಬ ನಾವು ಮೊದಲು ಚಿಕ್ಕವರಿದ್ದಾಗ ಕೈಯಲ್ಲಿ ಇಟ್ಕೊಂಡು ಆಡ್ತಾ ಇದ್ವಿ, ಇವಾಗ ದೊಡ್ಡವರಾದ್ಮೇಲೆ ಕೂಡ ಆಡ್ಬೇಕು ಗುರು. ನೋಡ್ರಿ ಗುರು, ಇವಾಗ ನಾ ಆಡ್ತಾ ಇದ್ದೀನಿ ಈ ಗೇಮ್ ನ. ಕಾಂಪ್ಲಿಮೆಂಟರಿನಲ್ಲಿ ಬಂದದ್ದು ಯಾವತ್ತು ಬಿಡ್ಬಾರ್ದು. ಆಡೋಣ, ಟ್ರೈ ಮಾಡೋಣ ಬನ್ನಿ ಯಾವ ತರ ಇದೆ ಅಂತ. ರುಗವಯ್ಯ, ಏಕ್ ಮಿನಿಟ್. ಹಿಂಗ ಹಾಕೊಂಡು ಚಿಕ್ಕವರಿದ್ದಾಗ ಚಿಕ್ಕದ್ರಿಂದ ಆಡ್ತಾ ಇದ್ವಿ. ಇವಾಗ short. So finally welcome to the most famous visiting place in Ramoji Film City. ಇದು ಬಂದ್ಬಿಟ್ಟು ಇಲ್ಲಿ ಬಹಳ ಜನ ಅಂದ್ರೆ ಬಹಳ ಜನ ಬರುತ್ತೆ. ಇದು ಯಾವ್ದಪ್ಪ ಅಂದ್ರೆ ನಾವು ಬಂದಿದೀವಿ ಬಾಹುಬಲಿ ಮೂವಿ ಶೂಟ್ ಆಗಿರುವ ಆ, ಕನ್ನಡ. ಇವಾಗ ಬಾಹುಬಲಿ ಶೂಟ್ ಆಗಿರುವ ಮೂವಿ ಸ್ಟುಡಿಯೋ ಒಳಗೆ ಇವಾಗ ಒಳಗಡೆ ಎಂಟರ್ ಆಗ್ಬೇಕು. ಒಳಗಡೆ ಎಂಟರ್ ಆಗೋಕ್ಕಿಂತ ಮೊದಲು ಮಾಹಿಷ್ಮತಿ ಸಾಮ್ರಾಜ್ಯ ಹೇಗ್ ಕಾಣಿಸುತ್ತೆ ಅಂತ ಒಂದು ಡೆಮೋ ಇಟ್ಟಿದ್ದಾರೆ. ಇವಾಗ ನಿಮಗ್ ಕೂಡ ತೋರಿಸ್ತೀನಂತ ನೋಡಿ.